Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೀನಿ ನೋಡಿರಿ. ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮಗೊಂದು ಎರಡು ಮಾತು ಕೇಳಬೇಕು, ಹೇಳ್ಬೇಕಂತ ಅಂದ್ಕೊಂಡೇನಿ ರೀ ಫ್ರೆಂಡ್ಸ. ಏನಂದ್ರೆ, ಸೊ ನಾನು ನಿನ್ನೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ ರೀ. ಮಾಡಿದ ಮ್ಯಾಕ ಅದಕ್ಕೊಂದು 15, ಒಂದು 16, 17 ಕಮೆಂಟ್ ಅಂತ ಅನ್ಕೋರಿ. ಬಟ್ ಲೈಕ್ ನೋಡಿದ್ರೆ ಮೂರೇ ರೀ. ಯಾಕೆ ಈ ರೀತಿ ಮಾಡ್ತೀರಂತ ಗೊತ್ತಾಗಲ್ಲ ರೀ ಫ್ರೆಂಡ್ಸ. ಯಾಕಂದ್ರೆ ನೀವು ಕಮೆಂಟ್ ಹಾಕ್ತೀರಿ, ಬಟ್ ಲೈಕ್ ಕೊಡ್ಲಕ್ಕೆ, ಲೈಕ್ ಕೊಟ್ಟರೆ ಏನಾಗತ್ತೆ ಅಂತೇಳಿ, ಅಂದ್ರೆ ನಿಮ್ಗೇನಾದರೂ ಪ್ರಾಬ್ಲಮ್ ಆಗ್ತದ ಲೈಕ್ ಕೊಟ್ರೆ, ಏನು ನನಗೇನಾದರೂ ಪ್ರಾಬ್ಲಮ್ ಆಗ್ತದೆ ರೀ? ಯಾಕೆ ಲೈಕ್ ಕೊಡಲ್ಲ ಅಂತ ಅದು ನನಗೆ ಗೊತ್ತಿಲ್ಲ ರೀ. ಬಟ್ ನಾನು ಯಾರದೇ ವೀಡಿಯೋ ನೋಡಿದ್ರು ವೀಡಿಯೋ ನೋಡಿ ಲೈಕ್ ಕಮೆಂಟ್ ಹಾಕ್ಲಾರ್ದೇ ನಾನು ವಾಪಸ್ ಬರಲ್ಲ ರೀ. ಇವಾಗ ನಾನು ಸುಳ್ಳು ಹೇಳಂಗಿಲ್ಲ ರೀ ಫ್ರೆಂಡ್ಸ. ನಾನು ಟ್ರಿಪ್ಗೆ ಹೋದಾನ ಹಿಡಿದು ಒಂದು 5-6 ದಿನ ಹಿಡಿದು ಅಲ್ಲಿ ನೆಟ್ವರ್ಕ್ನೂ ಇದ್ದಿದ್ದಿಲ್ಲ, ನನ್ನ ಮೊಬೈಲ್ ಚಾರ್ಜ್ನೂ ಇದ್ದಿದ್ದಿಲ್ಲ. ಹಾಗಾಗಿ ನಾನು ಯಾರಿಗೂ ನಾನು ಯಾರ್ದು ವೀಡಿಯೋನೂ ನೋಡಿಲ್ಲ ರೀ. ಸೋಲಾಪುರಕ್ಕೆ ಬಂದ ಮ್ಯಾಕೆ ನಾನು ವೀಡಿಯೋ ನೋಡಿದ್ದು. ಅದಕ್ಕೆ ಮೊದಲು ನಾನು ಯಾರ್ದು ವೀಡಿಯೋ ನೋಡಿಲ್ಲ ರೀ ಫ್ರೆಂಡ್ಸ್. ಅದಕ್ಕೆ ಲೈಕ್ನೂ ಕೊಟ್ಟಿಲ್ಲ ನಾನು, ಸುಮ್ಮ ಸುಮ್ಮನೆ ಕಮೆಂಟ್ನೂ ಹಾಕಲ್ಲ. ಇನ್ನೊಂದು ಏನಂದ್ರೆ, ಟೈಟಲ್ ನೋಡಿ ಕಮೆಂಟ್ ಹಾಕ್ತಿರ್ತೀರಿ. ಸೊ ಆ ರೀತಿ ಯಾರೂ ಮಾಡಬೇಡ್ರಿ. ನಾವು ಬಡವ್ರ ಮಕ್ಳು ಇದ್ದೀವಿ ರೀ ಫ್ರೆಂಡ್ಸ. ನಾವು ಒಂದು ಸ್ವಲ್ಪ ಬೆಳಿಬೇಕಂದ್ರೆ ನಿಮ್ಮ ಸಪೋರ್ಟ್ ಇರ್ಬೇಕು ರೀ. ಸೊ ಟೈಟಲ್ ನೋಡಿ ಸುಮ್ಮನೆ ಕಮೆಂಟ್ ಹಾಕ್ಬಿಡ್ತೀರಿ. ಅದು ಏನು, ನಾನು ಮೊನ್ನೆ ನಾನು ಬರ್ತಡೇ ವೀಡಿಯೋ ಹಾಕಿದ್ರಿ, ಬಟ್ ಫುಲ್ ಆ ವೀಡಿಯೋ ಯಾರೂ ನೋಡಿಲ್ಲ ರೀ. ಒಬ್ಬರೇ ನನಗೆ ಬರ್ತಡೇ ವಿಶ್ ಮಾಡಿದ್ದು, ಇಬ್ಬರು ಇಬ್ಬರು ವಿಶ್ ಮಾಡಿದ್ರಿ. ಅವರಿಬ್ಬರು ನೋಡ್ರಿ ಅಂತ ನಾನು ಅನ್ಕೊಂಡೇನಿ ರೀ ಫ್ರೆಂಡ್ಸ. ಉಳ್ಕಿದವ್ರು ಯಾರು ಸುಮ್ಮನೆ ಸೂಪರ್ ಸೂಪರ್ ಅಂತ ಕಮೆಂಟ್ ಹಾಕಿದ್ರಿ. ಅವತ್ತಿನ ದಿನ ಯಾರೂ ನನಗೆ ಬರ್ತಡೇ ವಿಶೇ ಮಾಡಿಲ್ಲ. ನಾನು ಬೇಕು ಅಂತಲೇ ಅವತ್ತು ನಾನು ಟೈಟಲ್ ಒಳಗೆ ನನ್ನ ಬರ್ತಡೇ ಇದೆ ಅಂತ ಹೇಳಿಲ್ಲ ರೀ. ಫಕ್ತ ಸ್ಪೆಷಲ್ ಡೇ ಇದೆ ಅಂತ ಹೇಳಿ ನನ್ನ ಬರ್ತಡೇ ಟೈಟಲ್ ಒಳಗೆ ನನ್ನ ಬರ್ತಡೇ ಇದೆ ಅಂತಂದ್ರೆ ಎಲ್ಲರೂ ಕಮೆಂಟ್ ಹಾಕ್ತಿದ್ರಿ ಬರ್ತಡೇದು. ಬಟ್ ನಾನು ವೀಡಿಯೋ ಒಳಗೆ ಹೇಳೀನಿ ರೀ, ನನ್ನ ಬರ್ತಡೇ ಅದ ಇವತ್ತು ವಿಶ್ ಮಾಡಿರಿ ಎಲ್ಲರೂ ಅಂತೇಳಿ. ಆದರೆ ಇಬ್ಬರೇ ವಿಶ್ ಮಾಡಿದ್ದು. ಉಳ್ಕಿನವ್ರು ಎಲ್ಲರೂ ಬರೀ ಸೂಪರ್ ಸೂಪರ್ ಅಂತೇಳಿ ಕಮೆಂಟ್ ಹಾಕಿದ್ರಿ. ಒಂಥರ ಬೇಜಾರಾಯಿತು. ಅಂದ್ರೆ ವೀಡಿಯೋ ನೋಡ್ಲಾರ್ದೆ ಸುಮ್ಮನೆ ಟೈಟಲ್ ನೋಡಿ ಕಮೆಂಟ್ ಹಾಕ್ತೀರ ಅಂತೇಳಿ. ಸೊ ಆ ರೀತಿ ಯಾರು ಮಾಡೋಕೆ ಹೋಗ್ಬೇಡ್ರಿ. ನಾನು ಯಾರ್ದು ಆ ರೀತಿ ಮಾಡಲ್ಲ. ನೀವು ಆ ರೀತಿ ಮಾಡ್ತೀರಂತೇಳಿ ನಾನು ಆ ರೀತಿ ಮಾಡಲ್ಲ. ಬಟ್ ಯಾರು ಲೈಕ್ ಕೊಡಲ್ಲ ಅಂತ ನನ್ಗೆ ಗೊತ್ತು ರೀ ಫ್ರೆಂಡ್ಸ. ಬಟ್ ನಾನು ಹೇಳ್ಕೊಡಲ್ಲ ಇದು ವೀಡಿಯೋ ಒಳಗೆ. ನೀವು ಯಾರ್ಯಾರೆಲ್ಲ ಲೈಕ್ ಕೊಡಲ್ಲ ಅಂತೇಳಿ ನನಗೆ ಗೊತ್ತು. ನೀವೇ ಲೆಕ್ಕ ಹಾಕ್ರಿ. ಯಾವ ಅದನ್ನ 14, 15 ಕಮೆಂಟಿಗೆ ಎರಡು ಮೂರು ಲೈಕು ಅಂದ್ರೆ ಅದ್ರಾಗ ನಮ್ಮ ಯಜಮಾನ್ರದ್ದು ಒಂದು ಇರ್ತದೆ, ನಮ್ಮದು ತಂಗಿದರ್ದು ಇರ್ತದೆ. ಆಯಿತು, ಉಳ್ಕಿನವ್ರದ್ದು ಯಾರು ಅಂದರೆ ಸುಮ್ಮನೆ ಬಂದು ಕಮೆಂಟ್ ಹಾಕಿ ಹೋಗ್ತೀರಾ, ಲೈಕ್ ಹಾಕಲ್ಲ ರೀ. ಸೊ ಯಾಕೆ ಈ ರೀತಿ ಮಾಡ್ತೀರ ಅಂತ ಗೊತ್ತಿಲ್ಲ ರೀ. ಆ ರೀತಿ ಮಾಡಕ್ಕೆ ಹೋಗಬೇಡ್ರಿ. ನೀವು ಹಂಗೆ ಮಾಡಿರಿ ಅಂತ ನಾನು ಹಂಗೆ ಮಾಡಕ್ಕೆ ಅಂದ್ರೆ ನನಗೆ ಗೊತ್ತು ಯಾರು ವೀಡಿಯೋ ನೋಡಲಾರ್ದೆ ಕಮೆಂಟ್ ಹಾಕ್ತಾರೆ, ಯಾರು ಲೈಕ್ ಕೊಡ್ತಾರೆ ಹಂಗೆ ಅಂತ ನನಗೆ ಗೊತ್ತು. ಬಟ್ ನಾನು ಯಾರಿಗೂ ಆ ರೀತಿ ಮಾಡೋಕ್ಕೆ ಹೋಗಲ್ಲ. ನೀವು ಮಾಡಿರಿ ಅಂತ ನಾನು ಮಾಡಲ್ಲ. ಹಂಗೆ ನೋಡಿದ್ರೆ ನನಗೆ ನಿಮ್ಗೆ ಏನೂ ವ್ಯತ್ಯಾಸ ಇರಂಗಿಲ್ಲ ರೀ. ಆ ರೀತಿ ಮಾಡಬೇಡ ಅಂತ ಅಷ್ಟೇ ಕೇಳ್ಕೊತೀನಿ ರೀ. ಕೊಡೋದಿತ್ತು ವೀಡಿಯೋ ನೋಡಿ ಕೊಡಿರಿ, ಇವಲ್ಲಂದ್ರೆ ಕಮೆಂಟ್ ಹಾಕ್ಬಿಡ್ರಿ. ಅದ್ರಾಗ ಏನು ಬರೀ ಬರೀ ಲೈಕ್ ಲೈಕ್ ಕೊಡಲ್ಲ, ಬರೀ ಕಮೆಂಟ್ ಹಾಕ್ತೀರ ಅಂದ್ರೆ ಅದನ್ನು ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ನಾನು ಕಮೆಂಟ್ನ ಹಾಕೋದು ನಾನು ಕೇಳಕ್ಕೆ ಹೋಗಲ್ಲ ರೀ.
ಬರೇ ಲೈಕ್ ಕೊಡೋದಿಲ್ಲ, ಬರೇ ಸುಮ್ಮನೆ ಸುಮ್ಮನೆ ಕಮೆಂಟ್ ಹಾಕೋದಿತ್ತಂದ್ರೆ ಮಾಡೋಕೆ ಹೋಗಬೇಡ್ರಿ. ನೀವು ಎಷ್ಟು ನೋಡ್ತೀರ ಅಷ್ಟೇ ಹಾಕ್ರಿ, ಅಷ್ಟೇ ಕೇಳ್ಕೊತೀನಿ ರೀ. ನಾ ಸುಮ್ಮ ಸುಮ್ಮನೆ ಏನೋ ನಿಮ್ಮ ಸೂಪರ ಸೂಪರ ಹಂಗೆ ಹಿಂಗೆ ಅಂತೇಳಿ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ನೀವು ಎಷ್ಟು ನೋಡ್ತೀರ ಅಷ್ಟೇ ಹಾಕ್ರಿ. ನಾನು ಪ್ರತಿಯೊಬ್ಬರು ವೀಡಿಯೋಕ್ಕೂ ಅದೇ ರೀತಿ ಮಾಡ್ತೀನಿ. ನಾನು ಎಷ್ಟು ನೋಡ್ತೀನಿ ಅಷ್ಟು ವೀಡಿಯೋ ನಾನು ಅದ್ರದ್ದು ಬಗ್ಗೆ ನಾನು ಕಮೆಂಟ್ ಹಾಕ್ತಿರ್ತೀನಿ ರೀ. ಸೊ ನೀವು ಆ ರೀತಿ ಮಾಡಬೇಡ್ರಿ ಅಂತ ಹೇಳ್ತೀನಿ ರೀ. ಮುಂದಿಂದು ನಿಮಗೆ ಬಿಟ್ಟಿದ್ದು. ಯಾಕಂದ್ರೆ ನಾನು ಸ್ಟಾರ್ಟಿಂಗಲ್ಲಿ 15, 20, 23, 25 ಕಮೆಂಟ್ ಲೈಕ್ ಬರ್ತಿದ್ದವು ರೀ. ಸೊ ಈಗಂತೂ ಎರಡು ಮೂರು ರೀ. ಅಂದ್ರೆ ಕಮೆಂಟ್ ಬರ್ತಾವೆ ರೀ, ಲೈಕ್ ಬರೋಂಗಿಲ್ಲ. ಸೊ ಮಾತಾಡೋಕೆ ಹೋದ್ರೆ ಭಾಳ ಆಗಿ ಬರ್ತಾವೆ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ. ಅದು ಹೋಗಲಿ ಬಿಡ್ರಿ, ತಲೆ ಔಟ್ ಆಗಿಬಿಡ್ತದ. ಸೊ ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ, ನೀವು ಮಾಡಿರಿ ಬಿಡಿರಿ ಅಷ್ಟೇ ರೀ. ಸೊ ಬರ್ರಿ ಫ್ರೆಂಡ್ಸ, ವ್ಲಾಗ್ನ ಸ್ಟಾರ್ಟ್ ಮಾಡಾಮಿ. ಇಲ್ಲಿ ಬಾಲ್ಯಗಳವ ನೋಡಿರಿ, ನೀವು ಕಾಣಿಸ್ಕತ್ತಿರ್ಬೇಕು ಬಾಲ್ಯಗಳು. ನನಗಂತೂ ಕಂಡಪಟ್ಟೆ ಖುಷಿ ಐತ್ರಿ ಬಾಲ್ಯಗಳಿಗೆ ನೋಡಿ. ನಮ್ಮದು ಅಂದ್ರೆ ಇಷ್ಟು ಸನಿ ನೋಡಿದ್ದು ಈಗೇ ರೀ ನಾ. ಅದು ನಮ್ಮ ಊರಾಗ ಒಂದೋ ಒಂದು ಸಲ ಒಂದು ಬಾಲ್ಯಕ್ಕೆ ನೋಡಿದ್ದೆ ರೀ ನಾ ಅಷ್ಟೇ. ಅಂದರೆ ಇದು ತಿಂಥಣಿ ಜಾತ್ರೆಯಾಗ ನೋಡಿರಿ, ನಮ್ಮ ಕಾಕ ಕರ್ಕೊಂಡು ಬಂದಿದ್ದರು. ಅಂದ್ರೆ ಇಲ್ಲಿ ಬಾಲ್ಯಗಳು ನಡೆಯತ್ತೆ ಹೇಳಿ ಕ್ಷಣಕ್ಕೆ ಆ ರೊಟ್ಟಿ ತಂದಿದ್ದೇವೆ ರೀ, ಬಿಸ್ಕಿಟ್ ತಂದಿದ್ದೆವು, ಕಲ್ಲಂಗಡಿ ತಂದಿದ್ದೆವು, ಎಲ್ಲ ತಿನ್ನಿಸ್ಬೇಕಂತ ಹೇಳಿಕೆ ತೊಗೊಂಬಂದಿದ್ದೇವೆ ರೀ ಫ್ರೆಂಡ್ಸ್. ಅವು ಎಷ್ಟು ಒಂದು 15-20 ಇದ್ದು ಏನು ರೀ ಬಾಲ್ಯಗಳು, 15-20 ಇದ್ದು. ನಂಗೆ ಒಂಥರ ಖುಷಿ ಆಯಿತು. ಅಂದ್ರೆ ನಾವು ಕೈಲೇ ಕೊಡ್ಬೇಕಂದ್ರೆ ನಮಗೆ ಅಂಜಿಕೆ ಹೊಂಟಿತ್ತು ರೀ. ನಮಗೆ ಅಂಜಿಕೆ ಹೊಂಟಿತ್ತು ರೀ. ಯಾವಾಗ ಹಿಂಗೆ ಅಂದ್ರೆ ಅವು ಕೈಯಾಗ ತೊಳಗೆ ಬರ್ತಾವೆ ನೋಡಿರಿ, ಅವಾಗ ನಂಗಂತೂ ಫುಲ್ ಅಂಜಿಕೆ. ನಮ್ಮ ಕಾಕ ಕೊಡ್ಲಕತ್ತಿರು ಬಿಡ್ರಿ, ಅವ್ರಿಗೆ ರೂಢಿ ಅದ. ನಮಗೆ ನಮ್ಮ ಪಾರ್ಗಳಿಗಿಲ್ಲ ಅಂದ್ರೆ ನಮ್ಮ ಪಾರ್ಗಳು ಕೊಡ್ಲತ್ತಿರು, ನಮ್ಮ ಪಿಲ್ಲುನು ಕೊಟ್ಟಾಳ. ಅದು ವೀಡಿಯೋ ನೋಡಿರ್ಬೇಕು, ನಮ್ಮ ಪಿಲ್ಲುನು ಕೊಟ್ಟಾಳ, ಎಲ್ಲ ಕೊಟ್ಟಾರ. ನಾ ಬಿಸ್ಕಿಟ್ ಕೊಡ್ಲತ್ತಿದ್ದೆ. ನನಗೆ ಅಂಜಿಕೆ ಹೊಂಟಿತ್ತು, ಅದು ಎಲ್ಲಿ ಹಿಂಗೆ ಹಿಡಿತದೆ, ಏನು ಮಾಡ್ತದೋ ನನ್ನ ಕೈಯಾಗ ಅಂಥೇಳಿ. ಯಾರ್ಯಾರು ಈ ಥರ ಬಿಸ್ಕಿಟ್ ಅಂದರೆ ತಿನ್ಲಕ್ಕ ಕೊಟ್ಟಿರಿ ಬಾಲಗಳಿಗೆ, ಕಮೆಂಟ್ ಹಾಕ್ರಿ. ಅವನು ಒಂಥರ ಮನ್ಷ ಇದ್ದಂಗೆ ರೀ ಫ್ರೆಂಡ್ಸ. ಅಲ್ಲಿ ಯಾರಿಗೆ ಕೊಡ್ಬೇಕಂತ ಅನ್ನಿಸ್ತದ ಅವರೆಲ್ಲ ಬಂದು ಬಂದು ಅವಕ್ಕೆಲ್ಲ ತಿನ್ಲಿಕ್ಕೆ ಹಾಕ್ತಿದ್ರು ರೀ. ನಾವು ರೊಟ್ಟಿ ತೊಗೊಂಬಂದೀನಿ ರೀ, ಕಲ್ಲಂಗಡಿ, ಬಿಸ್ಕಿಟ, ಅಂದ್ರೆ ರೊಟ್ಟಿ ಇದ್ವಲ್ಲ ರೀ, ಅಷ್ಟು ರೊಟ್ಟಿ ತಂದು ಒಂದು ಒಂದು ಹಾಕ್ಲತ್ತಿದ್ದೇವೆ ನೋಡಿರಿ ಹೆಂಗೆ ಓಡಾಡತ್ತಾವ ಅವಕ್ಕೂ. ನಮಗೆ ಅಲ್ಲಿ ಟೈಮ್ ಹೋಗಿದೆ ಗೊತ್ತಾಗಿಲ್ಲ ರೀ ಬಾಲ್ಯಗಳು ಕೂಡ. ನಾನು ಪೂರಾ ವಯಸ್ಸು ಹಾಕ್ಲತ್ತೀನಿ ರೀ, ಯಾಕಂದ್ರೆ ಅಲ್ಲಿ ಹಾಡ ಚಾಲು ಐತ್ರಿ, ಮೈಕ್ ಹಚ್ಚಿದ್ರು, ಕಾಪಿರೈಟ್ ಬೀಳ್ತದೆ ಅಂಥೇಳಿ. ನಾನು ಫುಲ್ ಎಲ್ಲ ಮಾತಾಡಿದೆವು, ಬಟ್ ಆ ಕಾಪಿರೈಟ್ ಬೀಳುತ್ತಲ್ಲ ರೀ. ಸೊ ಹಂಗದ ಅದಕ್ಕಾಗಿಯೇ ವಾಯ್ಸ್ ಓವರ್ ಹಾಕ್ಲಕತ್ತೀನಿ ರೀ ಫ್ರೆಂಡ್ಸ. ಅಲ್ಲಿ ನೋಡಿರಿ ನೀವು ಕಾಣಿಸ್ಕತ್ತೀರಿ, ಅವು ಸಣ್ಣ ಸಣ್ಣ ಮರಿಗಳು ಅವ ರೀ. ನನಗದು ಹಿಂಗೆ ಒಮ್ಮೆ ಎದ್ರಿಗೆ ಸಣ್ಣ ಅಂದ್ರೆ ಯಾವಾಗ ಭೀ ಟಿವ್ಯಾಗ ಅದ್ರಾಗ ಇದ್ರಾಗ ನೋಡ್ತೀವಲ್ಲ ರೀ, ಎದುರುಗಡೆನೇ ನೋಡಿ ಒಂಥರ ಖುಷಿ ಐತ್ರಿ. ಇದು ಇದು ಇಲ್ಲೇನು ನಿಂತೀವಿ ನೋಡಿರಿ, ಇದ್ರ ಆಚೆ ಕಡೆ ಇದ್ರು ಬಕ್ಕುಳು. ಒಂದಂತೂ ತಾಯಿ ಮಗ ಅದು ಹೊಟ್ಯಾಗ ಹಿಂಗೆ ಹಿಡ್ಕೊಂಡು ಕೂತಿಂತ್ರಿ. ಅದಕ್ಕಂತೂ ನೋಡಿ, ಅದಂತೂ ನೋಡಿ ಒಂಥರ ಇದೈತೆ ನೋಡಿರಿ, ಅದೇ ಹೆಂಗೆ ಜಗ್ಗೊಳತ್ತದ ನೋಡಿರಿ. ನನಗೆ ಅಂಜಿಕೆ ಹೊಂಟಿತ್ತು ಅವ್ರ ಕೈಯಾಗ ಕೊಡ್ಲಿಕ್ಕೆ. ನಮ್ಮ ಕಾಕ ಏ ಕೊಡು ಕೊಡು, ಏನಾಗಲ್ಲ ಕೊಡು ಕೊಡು ಮಾಡತ್ತಿರು. ನನಗೆ ಅಂಜಿಕೆ ಹೊಂಟಿತ್ತು ಅವ್ರ ಕೈಯಾಗ ಕೊಡ್ಲಿಕ್ಕೆ. ಇನ್ನೊಂದು ಏನಂದ್ರೆ ನಮ್ಮ ವಿಜ್ಜಿ ಬಾಲ್ಯಗಳಿಗೆ ನೋಡಿ ದೂರ ಬಾರ ಏನಂತಾರೆ ಮೂರು ಹರ್ದಾರಿ ಓಡೋಗ್ಯಾನ ರೀ ವಿಜ್ಜಿ. ಒಬ್ಬ ವಿಜ್ಜಿ ಬಾಲ್ಯಗಳ ಬಲ್ಲೆ ಬಂದಿಲ್ಲ ರೀ. ಅವ್ನಿಗೆ ಮತ್ತು ಬಾಲ್ಯಗಳು ಅಂತ ನೋಡ್ಕೆ ಅವ್ರು ಓಡೋಗಿದ್ದ, ಮತ್ತು ಅವ್ನಿಗೆ ಕರ್ಕೊಂಡು ಬಂದೀನಿ ರೀ ಫ್ರೆಂಡ್ಸನ್ನ ಕರ್ಕೊಂಬಂದು ಏನಾಗಲ್ಲ ಏನಾಗಲ್ಲ ಬಾ ಅಂತಂದು ನೋಡಿರಿ ಇಲ್ಲಿ ಮ್ಯಾಗ ಹೆಂಗೆ ಜೊತೆ. ಇಲ್ಲೊಂದು ಅಲ್ಲೊಂದು ಅಲ್ಲೊಂದು ಮೂರು ವಾರ ಇಲ್ಲಿ ಸದ್ಯಕ್ಕೆ ಇಲ್ಲಿ. ಅದೇ ನನ್ನ ಕೈಯಿಂದ ಬಿಸ್ಕಿಟ್ ಕೊಟ್ಟಿನ ಅವಕ್ಕೆ.
ಎಲ್ಲರೂ ಎಲ್ಲರೂ ನಿಂತಿದ್ದೇವೆ ರೀ. ಅದೇ ಇವು ನಮ್ಮ ಆಜು ಬಾಜುಕ ಅಲ್ಲೇ ಇರ್ತಾರೆ ನೋಡಿರಿ, ಅವು ಕುಸ್ಗಳು ರೀ ಇವೆಲ್ಲ. ಅವು ಪಾರ್ ನೋಡಿರಿ ಚಪ್ಪಲಿದೆ ತಿರ್ಗಾಡತ್ತಿತ್ತು. ಅವ್ರ ಮಮ್ಮಿ ಬಂದು ಕರ್ಕೊಂಡು ಹೋದಳು ಅವನಿಗೆ. ಅವಕ್ಕೆಲ್ಲ ಕೊಡ್ಲಕತ್ತಿದ್ದು ನೋಡಿರಿ. ಅದಕ್ಕೆ ಹಿಂಗೆ ಕರ್ಲಿಕತ್ತೀನಿ ಅಂದ್ರೆ ಅವ್ರ ಕೈ ಅದು ಬಾಲ್ಯ ಕೈಯದು ಈಗ ಖಲಾಸ್ ಆದ್ಮ್ಯಾಗ ಬಂದು ಒಯ್ತಿತ್ತು ರೀ ಅದು. ನೋಡಿರಿ ಈಗ ಅದು ನೋಡಿರಿ ಈಗ ಉಲ್ಟಾ ತಿಲ್ತದ್ರಿ. ಅದನ್ನು ಒಂಥರ ಮನುಷ್ಯ ಇದ್ದಂಗೆ ಅಲ್ರಿ ಫ್ರೆಂಡ್ಸ್, ಅದಕ್ಕೂ ಹೊಟ್ಟೆ ಇರ್ತದೆ. ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ಕೊಡಮ್ರಿ ಅವಕ್ಕೆ. ನಮ್ಮ ದಿನ ರೀ ನಾವು 5 ದಿನ ನಿಂತೀವಿ ಅಂದ್ರೆ 5 ದಿನ ಪೂರಾ ಅವು ಬಾಲ್ಯಗಳಿಗೆ ಅಂದ್ರೆ ಒಂದು 2 ದಿನ ಅವು ಇದ್ದಿದ್ದಿಲ್ಲ ರೀ. ಎಲ್ಲಿ ಅವ್ರು ಸರ್ಕಸ್ದವ್ರು ಒಯ್ದಿರೋ ಏನು ಮಾಡಿರೋ. ಒಂದು 3 ದಿನ ರೀ ಕಂಟಿನ್ಯೂ ನಮ್ಮ ಪಿಲ್ಲು ನಮ್ಮ ಕಾಕ ಬಂದು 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 ಅವಕ್ಕೆ ಬಿಸ್ಕಿಟ ಕಲ್ಲಂಗಡಿ ಇದು ಎಲ್ಲ ತಂದು ಕೊಟ್ಟಾರೆ ಫ್ರೆಂಡ್ಸ. ಮನುಷ್ಯರಿಗೆ ನಿಯತ್ತು ಇರಂಗಿಲ್ಲ ರೀ ಮಾಡಿದ್ರೆ, ಏನಾದರೂ ಕೊಟ್ರೆ ಅವಕ್ಕೆ ನಿಯತ್ತು ಇರಂಗಿಲ್ಲ. ಪ್ರಾಣಿಗಳಿಗೆ ನೋಡಿರಿ ಭಾಳ ಅಂದ್ರೆ ಭಾಳ ನಿಯತ್ತು ಇರ್ತದೆ ಅವಕ್ಕೆ. ಅವನ್ನ ಅವಕ್ಕೆ ನಂಬ್ಬೇಕು ರೀ, ಮನುಷ್ಯರಿಗೆ ನಂಬಾರ್ದು. ಈ ಜಮಾನ ಮನುಷ್ಯರಿಗೆ ನಂಬೋದು ಹೋಗ್ಬಿಟ್ಟದ ಬಿಡ್ರಿ, ನಂಬಲೇಬಾರ್ದು ಮನುಷ್ಯರಿಗೆ. ನಮ್ಮ ವಿಜಯ್ ಅದು ಈಗ ಒಂದು ಬಿಸ್ಕಿಟ್ ಒಕ್ಕಾಡ್ದು ನೋಡ್ರಿ ಅದಕ್ಕೆ ಬಾಲ್ಯಕ್ಕೆ ಒಂದು ಬಿಸ್ಕಿಟ್ ಒಕ್ಕಾಡಿ ಅದು ಕೈಯಾಗ ಕೊಡಂದ್ರೆ ಕೊಟ್ಟಿಲ್ಲ, ಒಕ್ಕಡ್ ಕಿಸಿನ್ಕೆ ಹೋಗ್ಬಿಟ್ಟಾನ ನಮ್ಮ ವಿಜ್ಜಿ. ನೋಡಿ ಅದಕ್ಕೆ ನಮ್ಮ ಕಾಕಾಗೆ ಅಂಜಿಕೆ ಬರಲ್ಲ ರೀ, ನಮಗೆ ಅಂಜಿಕೆ ಬರ್ಲಿಕತ್ತಿತ್ತು ಒಂದು ಸವನ. ನಮ್ಮ ಪಿಲ್ಲು ಅಂಜಲ್ ಬಿಡ್ರಿ, ಅಕ್ಕಿ ಜಾಸ್ತಿ ಆಕಿ ಈಸಾಡ್ಲಿಕ್ಕೂ ಬರ್ತಿದ್ದಿಲ್ಲ. ಹೊಳ್ಯಾಗ ನೋಡ್ರಿ ಇಲ್ರಿ ಹ್ಯಾಂಗೆ ಈಸಾಡ್ಯಾಳ ಅಂತೇಳಿ. ನೋಡ್ರಿ ಅದು ಹೆಂಗೆ ತಿನ್ಲಿಕತ್ತದ ಫ್ರೆಂಡ್ಸ್ ಬಿಸ್ಕಿಟ್ ತೊಗೊಂಡು ತೊಗೊಂಡು. ಹೆಂಗದ ವೀರು ಬಾಲ್ಯಗಳು ಸೂಪರ್ ಇದ್ದಿಲ್ಲ?
ಹ್ಞೂ.
ಹ್ಞೂ ನೋಡಿ ನೋಡ್ರಿ ಅದು ಹೆಂಗೆ ಗೊತ್ತು ನಾವು ಹಿಂಗೆ ಜಕ್ಕಂಬಿಡೋದು.
ಏನಮ್ಮ, ಅದಕ್ಕೆ ನಾವು ಅನ್ಸ್ತಾರಲ್ಲ ಹಿಂಗದು ಗಡ್ಡ ಬರ್ಲೆ ತೋತ.
ಹ್ಞೂ, ಅದು ನೋಡ್ರಿ ಹ್ಯಾಂಗೆ ತಿನ್ಲಕತ್ತದ. ನಮಗರೆ ಒಂಥರ ಖುಷಿ ಖುಷಿ ಅಲ್ಲತ್ತಿತ್ತು ಅಲ್ಲಿದ್ದ.
ಹಾ, ಮಂಕಿ ಅದು ಹಿಂಗ್ ಅದು ಓನ ಮಂಕಿ ಒಂದು ಹಿಂಗ್ ಮಾಡ್ಬೇಡ.
ಅಲ್ಲಿ ಇದ್ದು ಅಲ್ಲಿ ಆಜು ಬಾಜುಕ್ ಇನ್ನೊಂದಿಷ್ಟು ಪಾರುಗಳು ಇದ್ದವು ರೀ, ಅವಕ್ಕೂ ಒಂದು ಜರ ಕೈಯಾಗ ಬಿಸ್ಕಿಟ್ ಕೊಟ್ಟು ತಿನ್ನಿಸ್ರಿ ಅಂತೇಳಿ ತಿನ್ಸಕ್ಕೆ ಅವ್ರಿಗೂ ಕೊಡ್ಲಕತ್ತಿದ್ದೆವು. ಅವ್ರಿಗೆ ಇನ್ನವ್ರಿಗೆ ಅಂಜಿಕೆ ಬರ್ತಿಲ್ಲ, ನನಗಂತೂ ಕಂಡಾಪಟ್ಟೆ ಅಂಜಿಕೆ ಹೊಂಟಿತ್ತು. ಅಂದ್ರೆ ಅವಕ್ಕೆ ತಿನ್ಸಕ್ಕೆ ಅಂಜಿಕೆ ಹೊಂಟಿತ್ತು ನನಗೆ ಭಾಳ.
ಅದಕ್ಕೆ ಅಂಜಿಕೆ ಬಂದ್ರ ಅವ್ರಿಗೆ ಅನಿಸ್ತದ ಅಂಜಿಕೆ ಹೊಂಟದ.
ನೋಡಿ ಇಲ್ಲಿ ಬಂದು ನೋಡಿರಿ, ನಾವು ಕೊಡ್ಲಕತ್ತಂಗೆ ಹಾಗೆ ಯಾರೋ ಒಬ್ಬರು ಖುಷಿ ಕರ್ಕೊಂಬಂದಾರ ಅವಕ್ಕೆ ತಿನ್ಲಿಕ್ಕೆ ಕೊಡ್ಲಿಕ್ಕೆ. ಅಂದ್ರೆ ಒಂದು ಸ್ವಲ್ಪ ಬಾಲ್ಯಗಳು ಹೊರಗೆ ಬಂದವ್ರಿ, ಉಳ್ಕಿದೆಲ್ಲ ಅಲ್ಲೇ ಒಳಗಿದ್ದು. ಸರ್ಕಸ್ ಇತ್ತು ಅಲ್ಲೊಂದು ಇದು ಇತ್ತು ಅದು, ಅಲ್ಲೇ ಅವು ಓಡಾಡೋದು. ನಾವು ಥೋಡೆ ಥೋಡೆ ಅಂದ್ರೆ ದೊಡ್ಡ ಬಾಲ್ಯಗಳಿದ್ದವು ರೀ, ಸಣ್ಣ ಇಟ್ಟು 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 ಮರಿ ಇದ್ದವು. ಮಸ್ತ್ ಅನ್ಸಕತ್ತಿತ್ತು ನೋಡೋಕೆ ನಮ್ಗೆ. ನೋಡಿ ನೋಡಿರಿ.
ಅಂತ ಬಕ್ಕುಲ್ ಇರ್ತಾವ ಇಲ್ಲಿ ಲೈಟ್.
ಹ್ಞೂ, ಅಲ್ಲಿ ಇರ್ತಾವೆ ಅಲ್ಲಿ ಒಂಥರ ಇದು ನಮ್ಗೆ ಇದು ಆಯಿತು ನೋಡಿ ನೋಡಿ.
ನಾವತ್ತು ಹೋಗಿದ್ದೆ ನೋಡಿ ಕಾಕಾ ವಿರಾಜನ, ಅವಾಗ ಕಲ್ಲಂಗಡಿ ಕೊಡ್ಲಿಕ್ಕೆ ಹೋಗಿದ್ದೇವೆ, ರೊಟ್ಟಿ ತರ್ಲಕ.
ಹ್ಞೂ. ಹ್ಞೂ.
ಅವು ಬಂದಿಲ್ಲ.
ಹ್ಞೂ, ಅದೇ ಸರ್ಕಸಲ್ಲಿ ಮಾಡ್ಲಕ್ಕೆ ಹೋಗಿರ್ತಾರೆ ಮಂದಿ.
ಅವು ನಾಟಕ ಅಂಜಿ ಹೋಗ್ಯಾಳ. ನಾಟಕ ಅಂಜಿ.
ನೋಡಿರಿ, ಅಲ್ಲೊಂದು ಇಲ್ಲಿ ದೊಡ್ಡದದ, ಅಲ್ಲಿ ಸಣ್ಣದದ.
ಅಮ್ಮ ಎಲ್ಲಿ?
ಇದು ಪೂರಾ ಖರೆ ಅಂದ್ರೆ ಮಾತಾಡಿದ್ದಿತ್ತು ರೀ ಫ್ರೆಂಡ್ಸ. ಅಲ್ಲಿ ಸಾಂಗ್ ಇದ್ದಿದ್ದಕ್ಕೆಲ್ಲಾಗ ನಾನು ವಾಯ್ಸ್ ಓವರ್ ಹಾಕೋ ಪರಿಸ್ಥಿತಿ ಬಂದದ ರೀ. ಇವತ್ತಿನ ಇದು ವಿಡಿಯೋ ಹೆಂಗೆ ಅನಿಸ್ತದ ಕಮೆಂಟ್ ಹಾಕ್ರಿ ಬಾಲ್ಯಗಳದು. ನೀವು ಯಾವಾಗಾದ್ರೂ ಈ ಥರ ಕೊಟ್ಟಿದ್ರಂದ್ರೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಇವಾಗೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ ರೀ. ಸೊ ಬರ್ರಿ ಫ್ರೆಂಡ್ಸ, ರಾತ್ರಿ ನೋಡಿರಿ 8-9 ಗಂಟೆ ಆಗ್ಯದ. ಜಾತ್ರೆ ಮಾಡಕ್ಕೆ ಜಾತ್ರೆಗೆ ಬಂದಿದ್ದೇವೆ ರೀ. ಒಂಥರ ಖುಷಿ ಐತ್ರಿ <laughs> ನೋಡಿ. ಅವತ್ತಿನ ದಿನ ರೀ ಬಾಲ್ಯ ಕೊಟ್ಟಿದ್ದೆ ನೋಡಿರಿ. ಅವತ್ತಿನ ದಿನವೇ ನಾವು ನಮ್ಮ ಪಿಲ್ಲು ನೈಟ್ ಡ್ರೆಸ್ ಹಾಕ್ಕೊಂಡು ನೋಡ್ರಿ. ಅಂದ್ರೆ ಫುಲ್ಲ ಗರಮ್ ಆಗ್ಲಕತ್ತಿತ್ತಲ್ಲ ರೀ, ಅದಕ್ಕೆ ಒಲ್ಲೆ ಅಂತ ಹೇಳಿ ನೈಟ್ ಡ್ರೆಸ್ ಹಾಕ್ಕೊಂಡ್ರು. ಹುಡುಗರಿಗೆ ಆಟ ಆಡಿಸ್ಬೇಕಲ್ಲ ರೀ. ಈ ಜಾತ್ರೆ ಏನೂ ಮಾಡಲಿಲ್ಲ ರೀ, ಏನೂ ತೊಗೊಳಿಲ್ಲ ನಾವು. ಮೊನ್ನೆರ ಗಡ್ಡಿ ಜಾತ್ರೆಗೆಲ್ಲ ತೊಗೊಂಡಿದ್ದೆವು, ಸುಮ್ಮನೆ ಯಾಕಂತ ತೊಗೊಳಿಲ್ಲ. ಬಟ್ ಇದ್ರಾಗ ಕುಂದ್ರಬೇಕಂತೇಳಿ ಬಕ್ಕುಳು ಇದು ಇತ್ತಲ್ಲ ರೀ, ಹುಡುಗರು ಕುಂದ್ರಸ್ರೆ ಅಂತ ಹೇಳಕ್ಕೆ ತಿಂಥಣಿ ಜಾತ್ರೆಗೆ ಒಳಗೆ ಕರ್ಕೊಂಬಂದೇವು ರೀ. ಎದ್ರಾಗ ಕುಂದ್ರಿಸ್ಬೇಕು ಎದ್ರಾಗ ಇಲ್ಲ ಅಂಥೇಳಿ ಇದು ಮಾಡತ್ತಿದ್ದೆವು. ನಾನು ನಮ್ಮ ಅಣ್ಣ ಕುಂದಿರ್ಬೇಕಂತ ಭಾಳ ಮಾಡ್ದೇವು ರೀ. ದೊಡ್ಡ ತೊಟ್ಲಾಗ, ಇಲ್ಲಿ ತೊಟ್ಲದ ನೋಡಿರಿ, ಆ ದೊಡ್ಡ ತೊಟ್ಲಾಗ ಅಂದ್ರೆ ಹುಡುಗರು ಹಿಡಿಯೋರು ಏನು ಹುಡುಗರಿಗೆ ಯಾರು ಹಿಡಿಬೇಕು ರೀ? ನಮ್ಮ ಯಜಮಾನ್ರು ನಾವು ಕುಂದಿರ್ಬೇಕಂದ್ರೂ ಹುಡುಗರು ಹಿಡಿಯೋರು ಇದ್ದಿದ್ದಿಲ್ಲ, ಕುಂತಿದ್ದಿಲ್ಲ. ನಮ್ಮ ಅಣ್ಣನ ಕೂಡ ಕುಂದಿರ್ಬೇಕಂತಂದು ಹುಡುಗರು ಹಿಡಿಯೋರು ಇದ್ದಿದ್ದಿಲ್ಲ. ಅದಕ್ಕೆ ನಾನು ಒಂದರದಾಗೆ ಕೂತೆ ರೀ, ಹುಡುಗರು ಕುಂದ್ರಸ್ಕತ್ತೀನಿ ರೀ. ಅದು ಒಬ್ಬೊಬ್ರಿಗೆ ಎಷ್ಟು 50-50 ರೂಪಾಯಿ ಅಂತ. ನಮ್ಮದು ವಿರಾಜಗ ಇಜ್ಜಿಗೆ ಪಿಲ್ಲೂರು ಅಲ್ಲೇ 50 ರೂಪಾಯಿ ಹೋಯ್ತು ರೀ. ಅದು 50-50 150 ರೂಪಾಯಿ ಹೋಯ್ತು ಕುಂದರ್ಲಕ್ಕ. 150 ರೂಪಾಯಿ ಅಂದ್ರೆ ಅಂಥರ್ದಾಗ ಮೂರು ನಾಲ್ಕು ಗಾಡ್ಯಾಗ ಕುಂದಿರ್ತಾರೆ. ಇದು ವಿಮಾನ್ದಾಗ ಕೂತರು ಹಿಂಗೆ ಮೂರು ನಾಲ್ಕು ಗಾಡ್ಯಾಗ ಕುಂದಿರ್ತಾರೆ. ಹೆಂಗೆ ಮಾಡೋದು ರೀ ಫ್ರೆಂಡ್ಸ? ಏನು ಟೋಟಲ್ ನಮ್ಗೆ 600 700 ರೂಪಾಯಿ ಹೋಗ್ಯಾರ ಬರೀ. ಅಂದ್ರೆ ಏನು ತಿಂದಿಲ್ಲ ಮತ್ತು ಏನೂ ತೊಗೊಂಡಿಲ್ಲ ರೀ. ಬರೇ ಫಕ್ತ ಆ ತೊಟ್ಲಾಗ ಕುಂದ್ರದು, ಅದ್ರಾಗ ಇದ್ರಾಗ ಆ ಗಾಡ್ಯಾಗ ಈ ಗಾಡ್ಯಾಗ ಕುಂದ್ರಕ್ಕೆ ಎಷ್ಟೋ ರೊಕ್ಕ ಹೋಗ್ಯಾವ ರೀ ಮೇನ್ ಅದ್ರಾಗ ನಮ್ಗೆ. ಮೊನ್ನೆರ ಗಡ್ಡಿ ಜಾತ್ರೆ ಕೂತೀವಿ ನೋಡಿರಿ. ಗಡ್ಡಿ ಜಾತ್ರೆ 400 500 ರೂಪಾಯಿ ಹಾಕ್ಯಾರ ಗಡ್ಡಿ ಜಾತ್ರೆಗ. ಅಂದ್ರೂ ಇಲ್ಲಿ ಕುಂದ್ರಕತ್ತಾರ ನೋಡಿರಿ. ಅವ್ರ ಖುಷಿನೇ ನಮ್ಮ ಖುಷಿ ಅಲ್ರಿ ಫ್ರೆಂಡ್ಸ. ಮಕ್ಕಳ ಖುಷಿನೇ ನಮ್ಮ ಖುಷಿ. ಅವ್ರು ಕುಂದಿರ್ತೀನಂದ್ರೆ ಅವಾಗ ನಾವು ಸಣ್ಣವರಿದ್ದಾಗ ಇದು ತಿಂಥಣಿ ಜಾತ್ರೆ ಬಂದಾಗ ಅಟೆ ಒಂದು 10 ರೂಪಾಯಿ 20 ರೂಪಾಯಿ ಇತ್ತೆ ರೀ ಅಂದ್ರೆ ಕುಂದ್ರಲಿಕ್ಕ. ಸೊ ಅವಾಗ ನಮ್ಗೆ ಕುಂದ್ರಕ್ಕೆ ರೊಕ್ಕ ಇರ್ತಿದ್ದಿಲ್ಲ, 10-20 ರೂಪಾಯಿಗೆ ರೊಕ್ಕ ಇರ್ತಿದ್ದಿಲ್ಲ, ಕುಂದ್ರದು ಆಗ್ತಿದ್ದಿಲ್ಲ ರೀ ಫ್ರೆಂಡ್ಸ. ಅವಾಗ ನಾವು ಎಷ್ಟೋ ಈಗ ಸದ್ಯಕ್ಕೆ ನೋಡಿದ್ರೆ ಕಂಡಪಟ್ಟಿ ಮಿಸ್ ಮಾಡ್ಕೊಂಡಿದ್ದೇವೆ ರೀ ನಾವು ಅವಾಗಿನ ದಿನಗಳು. ಅವಾಗ ನಮಗೆ ಇದ್ದಿದ್ದಿಲ್ಲ ರೀ, ನಾವು ಗೊತ್ತಿಲ್ಲ. ಬಟ್ ಇವಾಗ ನಮ್ಮ ಹತ್ರ ಅದಾರ, 50 ರೂಪಾಯಿ ಕೊಟ್ಟು ಕುಂದ್ರಷ್ಟು ಆಸೆ ಆಗ್ತದ. ಅದಕ್ಕಾಗಿಯೇ ಅವಕ್ಕೆ ಎಲ್ಲಿ ಹೋದ್ರೂ ಕುಂದರ್ಸ್ತೀವಿ ರೀ. ಅವ್ರ ಖುಷಿನೇ ನಮ್ಮ ಖುಷಿ ಅಲ್ರಿ ಫ್ರೆಂಡ್ಸ್. ಅವ್ರು ಕುಂದಿರ್ತೀನಂದ್ರೆ ಏನೂ ಮಾಡೋಕ್ಕಾಗಲ್ಲ ರೀ.
ಕುಂದಿರ್ಸ್ತಾರೆ ನೋಡು. ಅವ್ರಿಗೆ ಅಲ್ಲಿ ಒಳಗೆ ಎಟ್ಟು ಕುಣ್ದಾಡ್ಲತ್ತಾರ, ಹಾರಾಡಕತ್ತಾರ. ಅಟ್ಟಿ ಸಾಕ್ರಿ, ಮತ್ತೇನಿಲ್ಲ ರೀ. ಸೊ ನಾನು ಇದು ದೊಡ್ಡ ತೊಟ್ಲ ಕೂತು ಕುಂದಿರ್ತೀನಿ ನೋಡಿರಿ ಫ್ರೆಂಡ್ಸ. ಇದು ಬೇರೆ ಯಾವ್ದ್ರಾಗ ಕೂತಿಲ್ಲ, ಅದು ದೊಡ್ಡ ಅದು ಅಂತೂ ಫುಲ್ ನಂಗೆ ನಾನು ನಮ್ಮ ಪಿಲ್ಲು ಕೂತಿದ್ದೆ. ದೊಡ್ಡ ತೊಟ್ಲದ ನೋಡಿರಿ. ಆ ದೊಡ್ಡ ತೊಟ್ಲೊಳಗೆ ನಾನು ನಮ್ಮ ಪಿಲ್ಲು ಹೆಂಗೆ ಕೂತಿದ್ದೆ ಅಂದ್ರೆ ಹೊಟ್ಯಾಗ ಗಾಳಿ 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 ಆಯ್ತಿತ್ತು ನೋಡ್ರಿ. ಅಲ್ಲೇ ಅದ ನೋಡಿರಿ ದೊಡ್ಡ ತೊಟ್ಲಾಗ. ನಾವು ಏನು ಮೇಕಪ್ ಇಲ್ಲ, ಏನೂ ಮಾರಿಲ್ಲ, ಏನಿಲ್ಲ ರೀ. ಹಂಗೆ ಹಾಗೆ ತಿರ್ಗಾಡೋದು ರೀ ಜಾತ್ರೆಯಾಗ. ಅದು ದೊಡ್ಡ ತೊಟ್ಲಾಗ ರೀ ಹೊಟ್ಯಾಗ ಗಾಳಿ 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 ಆದಂಗೆ ಆಗ್ಲಕತ್ತಿತ್ತು. ಅದು ಎತ್ತರ ಇತ್ತು ಕಂಡಪಟ್ಟಿ ಎತ್ತರ. ಸೊ ಯಾರೆಲ್ಲ ತೊಟ್ಲದಾಗ ಕುಂದಿರ್ತೀರಿ ಕಮೆಂಟ್ ಹಾಕ್ರಿ. ಯಾರಿಗೆಲ್ಲ ಇಷ್ಟ ಆಗ್ತದೆ ತೊಟ್ಲಾಗ ಕುಂದ್ರಕ ಅವ್ರು ಕಮೆಂಟ್ ಹಾಕ್ರಿ. ನನಗೆ ಬಕ್ಕುಳ್ ಇಷ್ಟ ರೀ ಕುಂದ್ರಕ. ಅಲ್ಲಿ 100 ರೂಪಾಯಿ ಐತ್ರಿ ಫೀ, 100 ರೂಪಾಯಿ ಇತ್ತು ಫೀ. ಇದು ಅವರಿಬ್ಬರು ಅಲ್ಲಿ ಕುಂದ್ರಕತ್ತೀರ. ಅವ್ರದಾಗನ ನಾವು ದೊಡ್ಡ ತೊಟ್ಲಾಗ ಕುಂತು ಕುಂದಿರ್ತೀವಿ ನಾನು ನಮ್ಮ ಪಿಲ್ಲು. ಅದ್ರದ್ದು ವೀಡಿಯೋ ಮಾಡಿಲ್ಲ ರೀ ಫ್ರೆಂಡ್ಸ್, ಯಾಕಂದ್ರೆ ಮೊಬೈಲ್ ಕೈಯಾಗ ಹಿಡಿದ್ರೆ ಅಂಜಿಕೆ ಬರ್ತದ್ರಿ ಅಲ್ಲಿ ತೊಟ್ಲ ಬೇಡ ಅಂತೇಳಿ ಬಿತ್ತ ಏನು ಮಾಡ್ಬೇಕಂತ ನಾವು ವೀಡಿಯೋ ಮಾಡಿಲ್ಲ. ಅದಾದ್ಮ್ಯಾಗ ಇಲ್ಲಿ 50 ರೂಪಾಯಿ ನೋಡಿರಿ ಫ್ರೆಂಡ್ಸ. ಇಲ್ಲಿ ನೀರಾಗ ಆಡ್ಲಕ್ಕೆ 50 ರೂಪಾಯಿ. ಇದು ನಮ್ಮದು ವಿರಾಜ ವಿಜ್ಜು ಕುಂತರು, ನಮ್ಮದು ಇದು ವಿರಾಜ ಪಿಲ್ಲು ಕೂತ್ರು. ವಿಜ್ಜು ಹೋಗಂದ್ರೆ ವಾಲ್ ಅಂದ್ರೆ ನಾವು ನೀರು ನೋಡಿನೇ ಅಂಜಿಕೆ ಬಂತು ಅವನಿಗೆ, ವಾಲ್ ಅಂದನು. ಇಲ್ಲಿ ಪಿಲ್ಲು ಮತ್ತು ಅವ್ರು ಕೂತ್ರು. ಇದಕ್ಕೊಂದು 50 50 ರೂಪಾಯಿ ಅಂತ್ರಿ. ಇಲ್ಲಿ ಎಲ್ಲಿ ಜಂಗಲಾಗ ಇದ್ದಂಗೆ ಇತ್ತು ರೀ ಇದು. ಆಟ ಆಡೋದಂತೂ ಕಾಲ ಮುಳ್ಳು ಚಪ್ಪಲ್ ಬೇರೆ ಕಳ್ದೀವಿ ರೀ ಆ ಜಾತ್ರೆಯಾಗ. ಒಟ್ಟು ಚಪ್ಪಲ್ ಕಳ್ದು ಹೋಗಿ ಜಾತ್ರೆ ನಡ್ಕೋತ ನಡ್ಕೋತ ಕಾಲ ಮುಳ್ಳು ಚುಚ್ಕೋತ ಚುಚ್ಕೋತ ಇದು ನೀರು ಆಡ್ಲಕ್ಕೆ ಅಷ್ಟು ದೂರ ಹೋಗಿದೆ ರೀ. ಇದೊಂಥರ ಖುಷಿ ಅನಿಸ್ತು. ಅಂದ್ರೆ ನೀರು ಒಂದು ಸ್ವಲ್ಪ ಇನ್ನೂ ಜರ ಮ್ಯಾಕಿದ್ರೆ ಏನೂ ಅನಿಸ್ತಿದ್ದಿಲ್ಲ. ತಳ ಹತ್ಲಕತ್ತಿತ್ತು ಪಾರ್ಗಳಿಗೆ ನೀರಾಗ ಆಡಾಗ. ಅಲ್ಲಿ ನೋಡ್ರಿ, ಅಲ್ಲಿ ವಿರಾಜ ಪಿಲ್ಲು ಇಬ್ಬರೇ ರೀ. ಅದಾದ್ಮ್ಯಾಗ ಒಂದಿಷ್ಟು ಜನ ಬಂದರು. ವಿಜ್ಜಿನೇ ವಾಲ್ ವಾಲ್ ಅಲ್ಲಕತ್ತಿದ. ನೆಗಡಿ ಅಂದ್ರೆ ನೆಗಡಿ ಬಂದದ ನೋಡಿರಿ ಫ್ರೆಂಡ್ಸ. ಏನು ಮಾಡಬೇಕು? ಅಲ್ಲಿ ಜಾತ್ರೆಗೆ ಹೋಗಿ ಬಂದು ಅದು ಇದು ನೀರು ಕುಡಿದು ಫುಲ್ ಅಂದ್ರೆ ಫುಲ್ ನೆಗಡಿ ಬಂದದ ರೀ. ಅವ ಇದು ನೀರಾಗ ವಲ್ಲ ನಂಗೆ ಬ್ಯಾರೆದಾರ ಕುಂದ್ರಸು, ಬ್ಯಾರೆದಾರ ಕುಂದ್ರಸು ಅಲ್ಲತ್ತಿದ್ದು ನಮ್ಮ ವಿಜ್ಜು. ಮತ್ತು ಅವ್ನಿಗೆ ಎದ್ರಾಗರೆ ಕುಂದ್ರಸ್ಬೇಕು, ಮುಂದೆ ಹೋಗಿ ಕುಂದ್ರಸ್ರಿ ಅಂತೇಳಿ ಅಂತಂದೆ ರೀ. ಇಲ್ಲಿ ಇವ್ರು ಆಡ್ಲಕತ್ತಾರ ನೋಡ್ರಿ. ಇದು ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಹಾಕ್ರಿ. ಯಪ್ಪ, ಈಗ ಎಷ್ಟು ಜನ ಬಂದಾರ ನೋಡ್ರಿ ಇಲ್ಲಿ. ಅವಾಗ ಅವರಿಬ್ಬರೇ ಇದ್ದರು, ಇವಾಗ ಎಷ್ಟು ಜನಾರ. ಇನ್ನು ನಮ್ಮ ವಿಜ್ಜಿಗೆ ಗಾಡ್ಯಾಗ ಕುಂದಿರ್ತಾನಂತ್ರಿ, ಗಾಡ್ಯಾಗ ಕುಂದರ್ಸ್ತೀನಿ ಅಂದ್ರೆ ಬೇರೆ ಗಾಡ್ಯಾಗ ಕುಂದರ್ಸ್ತೀನಿ. ಇವತ್ತಿನ ವೀಡಿಯೋ ಇಷ್ಟ ಆದ್ರೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಲೈಕ್, ಶೇರ್ ಆ್ಯಂಡ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಎಷ್ಟು ನೋಡ್ತೀರಿ ಅಷ್ಟೇ ಮಾಡಿರಿ ಫ್ರೆಂಡ್ಸ. ಯಾಕಂದ್ರೆ ನಾನು ನಿನ್ನೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ನಲ್ಲ ರೀ, ಅದು ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು ರೀ ವೀಡಿಯೋ. ಅದಕ್ಕೆ ವ್ಯೂಸೇ ಭಾಳ ಕಮ್ಮಿ ಬಂದವು, ಯಾಕೋ ಏನೋ ಗೊತ್ತಿಲ್ಲ, ನೋಡಿಲ್ಲ. ಭಾಳ ಅಂದ್ರೆ ಭಾಳ ಕಾಮಿಡಿ, ನಮ್ಮ ವಿಜ್ಜು ಮಾತಾಡಿದಾಗಲಿ ಅದಾಗಲಿ ಮಸ್ತ್ ಇತ್ತು ವೀಡಿಯೋ. ಬಟ್ ಯಾಕೆ ಅದಕ್ಕೆ ವ್ಯೂಸ್ ಬರಲಿಲ್ಲ ಏನೋ ಅಂತ ಗೊತ್ತಿಲ್ಲ ರೀ. ಬಂದಂಗೆ ಹೋಗೋದ್ರಿ, ಏನೂ ಮಾಡೋಕ್ಕಾಗಲ್ಲ ರೀ ಫ್ರೆಂಡ್ಸ. ಇದು ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಮ್ಮ ವಿಜ್ಜಿ ಮಸ್ತ್ ಮಜಾ ಮಾಡಕತ್ತೀನಿ ರೀ ನೋಡಿ, ತಿರ್ಗಾಡಕತ್ತ ನೋಡಿರಿ. ಲಾಸ್ಟ್ ಇವ್ನಿಗೆ ಅಂದ್ರೆ ಒಟ್ಟು ಅವ್ರು ಮೂರು ಮೂರು ಮಂದಿ ಒಂದರದ ಮೂರು ಮೂರು ಗಾಡಿ ಕೂತಾರೆ ಅವರು.
ಚಂದ್ರನ ತಂಗಿ
ಮೂರು ಮಂದಿ ಒಂದ್ರದಾಗ ಕೂತಾರ ನೋಡ್ರಿ ಫ್ರೆಂಡ್ಸ್, ಒಂದೊಂದ್ರದಾಗ ಒಂಥರ ಖುಷಿ ಅನಿಸ್ಬಿಡ್ತಾವ್ರಿ ಇವು. ಒಬ್ಬೊಬ್ರಿಗೆ 50-50 ರೂಪಾಯಿ ಅಂದ್ರೂ 600 ರೂಪಾಯಿ ಅವರಿಗೆ ಹೋಗ್ಯಾವ ರೀ. ಪಾರ್ಗಳಿಗೆ ನಂಗೆ ಒಂದು ಶಂಬರ, ನಾನು ಒಂದು ಸ್ವಲ್ಪ ಜಾತ್ರೆ ಅದು ಮಾಡ್ಬೇಕಂತ ಆಗಲಿಲ್ಲ. ಪರ್ಸ್ ಅದು ಇದು ತೊಗೋಬೇಕಂತಂದು ಆಗಲಿಲ್ಲ ರೀ ಫ್ರೆಂಡ್ಸ. ಹೋಗ್ಲಿ ಅಂತೇಳಿ ಏನು ತೊಗೊಳಕ್ಕೆ ಹೋಗಿಲ್ಲ. ಇವರಿಗೆ ಆಟ ಆಡ್ಸ, ನಾನು ಆಟ ಆಡ್ಸೋದಕ್ಕೆ ಮನೆಗೆ ಹೋಗ್ತೇವೆ ರೀ. ನೋಡ್ರಿ, ಒಬ್ಬನೇ ಕೂತಾನೆ ವಿಜ್ಜಿ.
ಮನೆ ಎಲ್ಲಿದ?
ಇಲ್ಲೇ ಇದೆ.
ಇಲ್ಲ.
ಹ್ಞೂ, ಅಲ್ಲೇ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್.
ಈ ಕಡೆ.
ಸಪೋರ್ಟ್ ಮಾಡಿರಿ.
ಸಪೋರ್ಟ್ ಮಾಡಿ.
ಲೈಕ್ ಕೊಡ್ರಿ.
ಲೈಕ್ ಕೊಡ್ಲಿ.
ಕಮೆಂಟ್ ಕೊಡ್ರಿ.
ಕಮೆಂಟ್ ಕೊಡ್ರಿ.
ಸೂಪರ್ ಸಪೋರ್ಟ್ ಮಾಡಿರಿ.
ಸಪೋರ್ಟ್ ಸಪೋರ್ಟ್ ಮಾಡಿ.
ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ ರೀ?
ಮನೆ ಎಲ್ಲಿದ?
ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ ರೀ?
ಹಂಗೆ ಬರಲ್ಲ.
ಹಂಗೆ ಬರಲಾ?
ಮನೆ ಎಲ್ಲಿದ?
ಅಲ್ಲೇ ಒಳಗಿದೆ.
ಹಾಯ್.
ಹಾಂ, ಮತ್ತೆ ಮುಂದಿನ ಬಾಯ್ ಬಾಯ್ ಏನು.
ಬಾಯ್.
ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ ಫ್ರೆಂಡ್ಸ್, ಬಾಯ್.
ಬಾಯ್.